Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಶ್ರೀರಾಮ ಸೇನೆ ಹುಬ್ಬಳ್ಳಿ ಧಾರವಾಡ ಜಿಲ್ಲೆ ವತಿಯಿಂದ ಕಿತ್ತೂರ ರಾಣಿ ಚೆನ್ನಮ್ಮ ಇನ್ನೂರು ವರ್ಷದ, ರಾಣಿ ಅಬ್ಬಕ್ಕ ಐನೂರು ವರ್ಷದ ಜಯಂತಿ ಹಾಗೂ ನೇಹಾ ಹಿರೇಮಠ ಶ್ರದ್ಧಾಂಜಲಿ ನ್ಯಾಯಕ್ಕಾಗಿ ಆಗ್ರಹಿಸಿ ಹದಿನೆಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಶಿವಕೃಷ್ಣ ಮಂದಿರದಲ್ಲಿ ತ್ರಿಶೂಲ ದೀಕ್ಷೆ ಹಾಗೂ ಲವ್ ಜಿಹಾದ್ ಪುಸ್ತಕ ಬಿಡುಗಡೆ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ರಾಜ್ಯಾಧ್ಯಕ್ಷ ಗಂಗಾಧರ ಕುಲಕರ್ಣಿ ತಿಳಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀರಾಮ ಸೇನೆ ಸಂಸ್ಥಾಪಕ ಅಧ್ಯಕ್ಷ ಪ್ರಮೋದ ಮುತಾಲಿಕ್ ಭಾಗವಹಿಸುವರು ಎಂದಿದ್ದಾರೆ. ಹತ್ತು ವರ್ಷದಿಂದ ಲವ್ ಜಿಹಾದ್ ಬಗ್ಗೆ ಜಾಗೃತಿ ಮಾಡಲಾಗುತ್ತಿದೆ. ಸಹಾಯವಾಣಿ ಆರಂಭಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೊಸ ಆವೃತ್ತಿ ಲೋಕಾರ್ಪಣೆ ಮಾಡಲಾಗುತ್ತಿದೆ. ಮಹಿಳೆಯರಿಗೆ ಧೈರ್ಯ ಬರಬೇಕು ಎಂಬ ಉದ್ದೇಶದಿಂದ ತ್ರಿಶೂಲ ದೀಕ್ಷಾ ನೀಡುವ ಕಾರ್ಯ ಆರಂಭವಾಗಿದೆ. ನೇಹಾ ಹಿರೇಮಠ ಕೊಲೆಯಾಗಿ ಒಂದು ವರ್ಷವಾಗಲಿದ್ದು, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ತಿಳಿಸುವ ಕಾರ್ಯ ಮಾಡಲಾಗುತ್ತಿದೆ. ಚಾಮುಂಡಿ ಹೋಮ ಮಾಡಲಾಗುತ್ತಿದೆ ಎಂದು ತಿಳಿಸಿದರು. ಮಾತಾಜಿ ತೇಜೋಮಯಿ, ಶಾಸಕ ಅರವಿಂದ ಬೆಲ್ಲದ, ಮಹೇಶ ತೆಂಗಿನಕಾಯಿ, ನೇಹಾ ಹಿರೇಮಠ ತಾಯಿ, ಮಹಿಳಾ ವಕೀಲರು, ವೈದ್ಯರು ಆಹ್ವಾನಿಸಲಾಗಿದೆ. ಮಹಿಳೆಯರ ಸುರಕ್ಷತೆ ನಡೆಸುತ್ತಿರುವ ಸಮಾರಂಭವಾಗಿದೆ. ಒಂದು ಸಾವಿರ ಸಾವಿರ ಮಹಿಳೆಯರಿಗೆ ತ್ರಿಶೂಲ ದೀಕ್ಷೆ ನೀಡಲಾಗುವುದು. ಬೈಕ್ ಹಾಗೂ ಆಟೋ ರ್ಯಾಲಿ ಮಾಡಲಾಗುತ್ತಿದೆ ಎಂದರು.
ಹೋರಾಟವನ್ನ, ಆಂದೋಲನವನ್ನ, ಜಾಗೃತಿಯನ್ನ ಮಾಡ್ತಾ ಬರ್ತಾ ಇದ್ದೀವಿ. ಕಳೆದ ಒಂದು ವರ್ಷದ ಹಿಂದ್ಗಡೆ ಲವ್ ಜಿಹಾದ್ ತಡೆಯೋದಕ್ಕೋಸ್ಕರವಾಗಿಯೇ ಸಹಾಯವಾಣಿಯನ್ನು ಸಹ ಪ್ರಾರಂಭ ಮಾಡಿದ್ವಿ. ಇಡೀ ದೇಶಕ್ಕೆ, ಇಡೀ ರಾಜ್ಯಕ್ಕೆ ಒಂದು ನಂಬರನ್ನು ಕೊಟ್ಟು ಯಾವುದೇ ರಾಜ್ಯದ ಮೂಲೆಯಲ್ಲಿರುವಂಥ ನಮ್ಮ ಹಿಂದೂ ಸಹೋದರಿಯರು ಯಾವುದೇ ರೀತಿಯಾದಂಥ ಇಂಥ ಸಮಸ್ಯೆಗಳಿಗೆ ಗುರಿಯಾದಾಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡೋದಕ್ಕೋಸ್ಕರವಾಗಿಯೇ ಒಂದು ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ವಿ. ಬಹಳ ಉತ್ತಮ ಪ್ರತಿಕ್ರಿಯೆ. ಈಗಾಗಲೇ ಸಾವಿರಾರು ಕರೆಗಳು ಬಂದಿದ್ದಾವೆ. ಅದರಲ್ಲಿ ಮೋರ್ ದೆನ್ ಸಿಕ್ಸ್ಟಿ ಪರ್ಸೆಂಟು ಏನು ಕೇಸ್ಗಳು ಬಂದಿದ್ವು ಅದನ್ನು ಸಾಲ್ವ್ ಮಾಡೋದನ್ನು ಸಹ ನಮ್ಮ ಸಹಾಯವಾಣಿ ಮುಖಾಂತರವಾಗಿ ಮಾಡಿದ್ವಿ. ಮುಂದುವರೆದು ಇದಕ್ಕೆ ಇನ್ನಷ್ಟು ಫ್ಯಾಕ್ಟ್ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ವಿ ಲವ್ ಜಿಹಾದದ್ದು. ಈ ಸಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೊಂದು ಆವೃತ್ತಿಯನ್ನ ಹೊಸ ಏನು ಡಾಕ್ಯು ಎವಿಡೆನ್ಸ್ಗಳಿದ್ದಾವೆ, ಹೊಸ ಹೊಸ ವಿಷಯಗಳೇನಾಗಿದ್ದಾವೆ, ಡೇಟಾಗಳೇನಿದ್ದಾವೆ, ಅವನ್ನೆಲ್ಲ ಸಂಗ್ರಹ ಮಾಡಿ ಎರಡನೇ ಆವೃತ್ತಿಯನ್ನು ಸಹ ಈಗ ಮುದ್ರಣ ಮಾಡಿ ಅದನ್ನು ಇವತ್ತು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಕೇವಲ ಹೋರಾಟ, ಯಾವುದೋ ನಮ್ಮ ಹಿಂದೂ ಯುವತಿಯ ಕೊಲೆ ಆದ ತಕ್ಷಣ ಕ್ಯಾಂಡಲ್ ಹಚ್ಕೊಂಡು ಮಾರ್ಚ್ ಮಾಡೋದು ಇಷ್ಟೇ ಮಾಡಿದರೆ ಇದಕ್ಕೆ ಪರಿಹಾರ ಆಗೋದಿಲ್ಲ. ಮುಂದಿನ ಹಂತದೊಳಗೆ ನಮ್ಮ ಯುವತಿಯರಿಗೆ, ನಮ್ಮ ಮಹಿಳೆಯರಿಗೆ ಒಂದು ರೀತಿ ಧೈರ್ಯ ಬರಬೇಕು, ಕ್ಷಾತ್ರತ್ವ ಬರಬೇಕು ಅನ್ನುವಂಥ ದೃಷ್ಟಿಯಿಂದ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ವಿ. ಈಗಾಗಲೇ ಧಾರವಾಡದಲ್ಲಿ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮವನ್ನು ಮುಗಿಸಿದ್ದೀವಿ. ಬರುವಂತ ಎಂಟನೇ ತಾರೀಕಿಗೆ ನೇಹಾ ಹಿರೇಮಠ್ ಕೊಲೆಯಾಗಿ ಒಂದು ವರ್ಷ ಆಗುತ್ತೆ. ಆ ನಿಮಿತ್ತವಾಗಿ ಒಂದು ಸಾವಿರ ಮಹಿಳೆಯರಿಗೆ ತ್ರಿಶೂಲ ದೀಕ್ಷಾ ಕಾರ್ಯಕ್ರಮ ಹಾಗೂ ಲವ್ ಜಿಹಾದ್ ಪುಸ್ತಕದ ಬಿಡುಗಡೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ದೀವಿ. ಅದರ ಜೊತೆಗೆ ರಾಣಿ ಚೆನ್ನಮ್ಮನ ಎರಡ್ನೂರನೇ ವರ್ಷ ಜಯಂತಿ ಮಹೋತ್ಸವ ನಡೀತಾ ಇದೆ. ರಾಣಿ ಅಬ್ಬಕ್ಕನ ಐನೂರನೇ ವರ್ಷದ ಜಯಂತ್ಯೋತ್ಸವ ನಡೀತಾ ಇದೆ. ಅದನ್ನೂ ಸಹ ಸಮಾಜಕ್ಕೆ ಅವರ ಒಂದು ಕ್ಷಾತ್ರತ್ವವನ್ನು, ಅವರ ಧೈರ್ಯವನ್ನು, ಅವರ ಹೋರಾಟವನ್ನು ಸಮಾಜಕ್ಕೆ ತಿಳಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಮಹಿಳೆಯರು ಅಬಲರಲ್ಲ ಸಬಲರು ಅನ್ನುವಂಥದ್ದಕ್ಕೆ ಇವರೆಲ್ಲ ನಮಗೆ ಮಾರ್ಗದರ್ಶಕರು, ಇವರೆಲ್ಲ ಆದರ್ಶಪ್ರಾಯರು ಅಂತ ಹೇಳಿ ಆ ಕ್ಷಾತ್ರತ್ವದ ಅನಾವರಣ ಆಗಲಿ ಅಂತ ಹೇಳಿ ಅವರಿಬ್ಬರ ಜನ್ಮ ಈ ಒಂದು ಉತ್ಸವವನ್ನು ನೆಪವಾಗಿಟ್ಕೊಂಡು ಇಲ್ಲೇ ಕೃಷ್ಣ ಶಿವಕೃಷ್ಣ ಮಂದಿರ, ತಹಶೀಲ್ದಾರ್ ಆಫೀಸ್ ಎದುರುಗಡೆ ಇರುವಂತಹ ಶಿವಕೃಷ್ಣ ಮಂದಿರದಲ್ಲಿ ಅವತ್ತು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇದು ತ್ರಿಶೂಲ ದೀಕ್ಷಾ ಕಾರ್ಯಕ್ರಮ ಇರೋದ್ರಿಂದ ಒಂದು ದೇವಿಯ ವಿಶೇಷ ಹೋಮವನ್ನು ಸಹ ಮಾಡ್ತಾ ಇದ್ದೀವಿ. ಆ ನಮ್ಮ ಮಾತೆಯರಿಗೆ ಒಂದು ರೀತಿಯ ಒಂದು ಶಕ್ತಿ ಬರಲಿ ಅಂಥೇಳಿ, ಆ ಚಾಮುಂಡಿಯ ಶಕ್ತಿ ಬರಲಿ, ದುರ್ಗೆಯ ಶಕ್ತಿ ಬರಲಿ ಅಂಥೇಳಿ ಆ ಒಂದು ಹಿನ್ನೆಲೆಯಲ್ಲಿ ಒಂದು ಹೋಮವನ್ನು ಸಹ ಮಾಡ್ತಾ ಇದ್ದೀವಿ. ಅವತ್ತಿನ ಸಭಾ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯ ಮಾತಾಜಿ ತೇಜೋಮಯಿ ಮಾತಾ ಆಶ್ರಮ ಹುಬ್ಬಳ್ಳಿ ಅವರಿರ್ತಾರೆ, ಶಾಸಕರಾದಂಥ ಅರವಿಂದ್ ಬೆಲ್ಲದವರು ಇರ್ತಾರೆ, ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಇರ್ತಾರೆ, ನೇಹಾ ಹಿರೇಮಠ ಅವರ ತಾಯಿ ಇರ್ತಾರೆ. ಕೆಲವೊಂದಿಷ್ಟು ವಕೀಲರನ್ನ, ಮಹಿಳಾ ವಕೀಲರನ್ನ ಮುದ್ದಾಮಾಗಿ ಈ ಕಾರ್ಯಕ್ರಮಕ್ಕೆ ಆಮಂತ್ರಣ ಮಾಡಿದ್ದೀವಿ. ಕಾನೂನಿನ ದೃಷ್ಟಿಯಿಂದ ಮಹಿಳೆಯರಿಗೆ ಏನೇನು ಮಾರ್ಗದರ್ಶನ ಬೇಕೋ ಅದನ್ನ ಆ ಒಂದು ವಕೀಲರ ಮುಖಾಂತರವಾಗಿ ಮಾಡಿಸೋದು ಅಂತೇಳಿ ನಿರ್ಧಾರವನ್ನು ಮಾಡಿದ್ದೀವಿ. ಅದರ ಜೊತೆಗೆ ಮಹಿಳಾ ಡಾಕ್ಟರ್ಸ್ ಅನ್ನು ಸಹ ಇನ್ವೈಟ್ ಮಾಡ್ತಾ ಇದ್ದೀವಿ. ಅವರು ಸಹ ಈ ಒಂದು ಸಂದರ್ಭದಲ್ಲಿ ಯಾವುದೋ ಒತ್ತಡಕ್ಕೆ, ಈ ಲವ್ ಜಿಹಾದ್ ಒಳಗಾದಂಥದ್ದು ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಸಂದರ್ಭದಲ್ಲಿ ಒತ್ತಡಕ್ಕೆ ಒಳಗಾಗಿ ಈ ಹೆಣ್ಮಕ್ಳು ಯಾವ್ದಾವುದೋ ರೀತಿಯಾದಂಥದ್ದು ಅವರ ಮಾನಸಿಕ ಸ್ಥಿಮಿತಿಯನ್ನು ಕಳ್ಕೊಂಡು ಅನಾಹುತಗಳಾಗುವಂಥ ಸಂದರ್ಭ ಏನಿರುತ್ತೆ ಅದೂ ಆಗಬಾರ್ದು, ಮಾನಸಿಕವಾಗಿ ಸ್ಥಿಮಿತಿಯನ್ನು ಕಳ್ಕೋಬಾರ್ದು ಅಂತೇಳಿ ಕೌನ್ಸಿಲಿಂಗ್ ರೂಪದೊಳಗೆ ಏನು ಮಾಡ್ಬೋದು ಅನ್ನುವಂಥದ್ದನ್ನು ಯೋಚನೆ ಮಾಡಿ ಡಾಕ್ಟರನ್ನು, ಲೇಡಿ ಡಾಕ್ಟರ್ನು ಸಹ ಈ ಕಾರ್ಯಕ್ರಮಕ್ಕೆ ಕರೀತಾ ಇದ್ದೀವಿ.
ಇದು ನಮ್ಮ ಹಿಂದೂ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ನಡೆಸ್ತಾ ಇರುವಂತಹ ಕಾರ್ಯಕ್ರಮ. ತಾವು ದಯವಿಟ್ಟು ಬಂದು ಇದರಲ್ಲಿ ಪಾಲ್ಗೊಳ್ಳಬೇಕು ಅನ್ನುವಂಥದ್ದನ್ನ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈ ಕಾರ್ಯಕ್ರಮದ ಯಶಸ್ಸಿಗೋಸ್ಕರವಾಗಿ, ಜಾಗೃತಿಗೋಸ್ಕರವಾಗಿ ನಾಳೆ ಸಂಜೆ ನಾಲ್ಕು ಗಂಟೆಗೆ ಆಟೋ ಹಾಗೂ ಬೈಕ್ ರ್ಯಾಲಿಯನ್ನು ಸಹ ನಗರದ ಪ್ರಮುಖ ಬೀದಿಗಳಲ್ಲಿ ಮಾಡೋದು ಅನ್ನುವಂಥದ್ದು ನಿರ್ಧಾರವನ್ನು ಮಾಡಿದ್ದೀವಿ. ಈಗಾಗಲೇ ಇಡೀ ಹುಬ್ಬಳ್ಳಿಯಲ್ಲಿ ಸುಮಾರು ಇಪ್ಪತ್ತೈದಕ್ಕಿಂತ ಜಾಸ್ತಿ ಬಡಾವಣೆಗಳಲ್ಲಿ ಈ ಕುರಿತಾದಂಥ ಜಾಗೃತಿ ಅಭಿಯಾನ, ಮಹಿಳಾ ಮಂಡಳಗಳ ಭೇಟಿ, ಅವರಿಗೆ ಆಮಂತ್ರಣ ಕೊಡುವಂತಹ ಕಾರ್ಯವೂ ಸಹ ವ್ಯವಸ್ಥಿತವಾಗಿ ನಡೀತಾ ಇದೆ. ಹೀಗಾಗಿ ಒಟ್ಟಾರೆ ಈ ಕಾರ್ಯಕ್ರಮದ ಉದ್ದೇಶ ಲವ್ ಜಿಹಾದ್ ಮುಕ್ತ ಕರ್ನಾಟಕ ಆಗಬೇಕು, ಭಯದಿಂದ ಇರುವಂತಹ ವಾತಾವರಣ ಬೇಡ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಸಮಾಜಕ್ಕೆ ಜಾಗೃತಿಗೋಸ್ಕರವಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.